25ನೇ ವರ್ಷದ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ಪ್ರಯುಕ್ತ ಇಂದು ಜಿಲ್ಲಾ ಜಾತ್ಯತೀತ ಜನತಾದಳ ಪಕ್ಷದ ಕಚೇರಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀ ಬಾಲರಾಜ್ ಅಶೋಕ ಗುತ್ತೇದಾರ ರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡಲಾಯಿತು. ಸಭೆಯ ನಂತರ ಇತ್ತೀಚೆಗೆ DCC ಬ್ಯಾಂಕ್ ನಿರ್ದೇಶಕರಾಗಿ ಚುನಾಯಿತರಾದ ಶ್ರೀ ಬಸವರಾಜ ಗೌಡ ಪಾಟೀಲ್ ನರಿಬೋಳ್ ರವರಿಗೆ ಜಿಲ್ಲಾ ಜೆಡಿಎಸ್ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಬೀರಬಿಟ್ಟೆ, ಕಾರ್ಯಾಧ್ಯಕ್ಷರಾದ ರಾಮಚಂದ್ರ ಅಟ್ಟೂರ್, ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಜಾಧವ, ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಜೇ ಪಟೇಲ್, ಹಿರಿಯ ಮುಖಂಡರಾದ ಮಹಾಂತಪ್ಪ ಮದರಿ, ವಿಠ್ಠಲ್ ಜಾಧವ, ಹಣಮಂತ ಸನಗುಂದಿ, ಸಿದ್ರಾಮಪ್ಪ ಹೋದಲೂರ್, ದೇವೇಂದ್ರ ಹಸನಪುರ್, ರಾಜು ಬಡದಾಳ, ಸುನಿಲ್ ಹೊಸಮನಿ, ಬೈಲಪ್ಪ ಪಟ್ಟೆದಾರ್, ಖಾಜಾ ಪಟೇಲ್ ಸರಡಗಿ, ನರಸಯ್ಯ ಗುತ್ತೇದಾರ, ಚಂದು ಮೋರೆ, ಗಂಗಾಧರ್ ಪಂಚಾಳ್, ಮಲ್ಲಿಕಾರ್ಜುನ ಕೊಳ್ಳಿ, ಹೋಬಸಿಂಗ್ ಚವಾಣ್, ಹಣಮಂತ ಕಂದಲ್ಲ, ಮಾಣಿಕ್ ಶಾಪುರ್ಕರ್, ಮಾರುತಿ ಚವಾಣ್, ಶ್ರೀನಿವಾಸ್ ಜಮಾದರ್, ಇನ್ನೂ ಅನೇಕ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಯಾಕಂದ್ರೆ ಅವಾಗ ನಾವೇನಾದ್ರು ಚಿಕ್ಕವರು. ಅಂಥ ಒಂದು ಸಂದರ್ಭದಲ್ಲಿ ಅನೇಕ ಪಕ್ಷದ ಸಂಘಟನೆಗಾಗಿ ನಮ್ಮ ತಂದೆಯವರು ಹಿಡ್ಕೊಂಡು ಹೆಚ್ಚಿನ ಒಂದು ಶ್ರಮವನ್ನು, ಯಾಕಂದ್ರೆ ಈ ಒಂದು ಆಫೀಸ್ ಆಗ್ಲಕ್ಕೆ ಕೂಡ ಅವರೊಂದು ಅಡಿಗಲ ಸಂಭ್ರಮ ಮಾಡಿದ್ರು. ಆ ಒಂದು ಸಂದರ್ಭ ನನ್ನ ನೆನಪದು. ಮತ್ತು ಅಂಥ ಒಂದು ಸಂದರ್ಭದಲ್ಲಿ ಪಕ್ಷ ಭಾಳಷ್ಟು ಗಟ್ಟಿಯಾಗಿ ಒಂದು ಜಿಲ್ಲೆಯಲ್ಲಿ ಇತ್ತು. ಆದರೆ ಇವತ್ತು ಕಳೆದ ಚುನಾವಣೆಯಲ್ಲೂ ಕೂಡ ಇವತ್ತು ನಮ್ಮ ಸೋದರ ದೊಡ್ಡಪ್ಪಗೌಡ ಪಾಟೀಲ್ ಅವರಿಗೆ ಜನತಾದಳದ ಅಭ್ಯರ್ಥಿಯನ್ನಾಗಿ ಮಾಡಿ ನಮ್ಮ ತಾಲೂಕಿನಿಂದ ಸುಮಾರು 60,000 ಹೆಚ್ಚಿಗೆ ಮತ ಪಡೆಯುವ ಮುಖಾಂತರ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಜನತಾದಳ ಇದೆ ಅಂತಕ್ಕಂಥ ಒಂದು ಶಕ್ತಿಯನ್ನು ಬೇರೆ ಪಕ್ಷದಲ್ಲಿ ತೋರಿಸಿಕೊಟ್ಟಿವಿ ಅಂತಕ್ಕಂಥ ಮಾತನ್ನು ಒಂದು ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಅದ್ರ ಜೊತೆಗೆ ಯಾವುದೇ ಚುನಾವಣೆ ಇರಲಿ, ಇವತ್ತು ನಾವು ಪಕ್ಷಕ್ಕೆ ಬಂದಮೇಲೆ ಇವತ್ತು ನಮ್ಮದೇ ಒಂದು ಮನೆ, ಒಂದು ಮನೆ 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 ಇದ್ದಂಗೆ ಆ ಒಂದು ಮನೆಯನ್ನು ಎಲ್ಲರೂ ಒಂದು ಒಗ್ಗಟ್ಟಾಗಿ, ಯಾಕಂದರೆ ಕುಮಾರಣ್ಣ ಅವರು ಮತ್ತೊಮ್ಮೆ ನಾವು ಮುಖ್ಯಮಂತ್ರಿಯಾಗಿ ನೋಡ್ಬೇಕಾಗ್ಯದ. ಅವರ ಒಂದು ನೇತೃತ್ವದಲ್ಲಿ ನಮ್ಮ ಪಕ್ಷವನ್ನು ಮತ್ತು ನಮ್ಮ ರೈತರಿಗೆ ಒಳ್ಳೆಯ ಕೆಲಸಗಳನ್ನು ಆ ಒಂದು ನೇತೃತ್ವದಲ್ಲಿ ಮಾನ್ಯ ಕುಮಾರಣ್ಣವರು ಮಾಡಿದ್ದಾರೆ. ಯಾಕಂದ್ರೆ ಹಿಂದೆ ನೋಡ್ಬೋದು ನಾವು, ಯಾವುದೇ ನಮ್ಮ ಸಹಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಯಾವ್ದಾದ್ರು ರೈತರಿಗೆ ಸಾಲ ಮನ್ನಾ ಆಗ್ಬೇಕಂದ್ರೆ ಈ ಒಂದು ಸಹಕಾರಿ ಇಲಾಖೆಯಲ್ಲಿ ಅದು ಮಾಡಿದಂಥ ಶ್ರೇಯಸ್ ಯಾರಿಗೆ ಸಲ್ತಂದ್ರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಸಲ್ತಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅವರ ಒಂದು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ರೈತರಿಗೆ ಈಗಾಗಲೂ ಕೂಡ ರೈತರು ಸಾಕಷ್ಟು ಕುಮಾರಣ್ಣವ್ರ ಬಗ್ಗೆ, ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗಬೇಕು, ಅವ್ರು ಬಂದರೆ ನಮ್ಮ ರೈತರಿಗೆ ಉಳುಗಾಲ ಅಂತಕ್ಕಂಥ ಮಾತನ್ನು ಸಾಕಷ್ಟು ರೈತರು ಈಗಾಗಲೇ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಗೌರವಿಸೋದಕ್ಕಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಏನೇ ಪಕ್ಷದ ಕಾರ್ಯಕ್ರಮಗಳಿರಲಿ, ಆ ಒಂದು ಪಕ್ಷದ ಯಾವುದೇ ಚುನಾವಣೆ ಇರಲಿ, ಇವತ್ತು DCC ಬ್ಯಾಂಕ್ ಒಂದೇ ಅಲ್ಲ, ಇವತ್ತು ಗ್ರಾಮ ಪಂಚಾಯತಿಗಳು ಬರ್ತಾವೆ, ಜಿಲ್ಲಾ ಪಂಚಾಯತಿಗಳು ಇರ್ತಾವೆ. ಆ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಗೆಲ್ಲಬೇಕು. ಪ್ರತಿಯೊಂದು ತಾಲೂಕುಗಳಲ್ಲಿ ನಮ್ಮ ಪಕ್ಷ ಜಯಬೇರಿ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ತಾವು ಅಧ್ಯಕ್ಷರು ಏನು ಮಾರ್ಗದರ್ಶನ ಮಾಡ್ತೀರಿ, ನಮಗೆ ಯಾವುದೇ ತಾಲೂಕು ಜವಾಬ್ದಾರಿ ಕೊಟ್ಟರು ಕೂಡ ಆ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತೇನೆ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭ ತಿಳಿಸಿ, ಮತ್ತು ಅದೇ ರೀತಿ ಈ ಒಂದು DCC ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮ ರೈತರಿಗೆ ಇವತ್ತಿನ ಜಿಲ್ಲಾ ಜನತಾ ದಳದ ಅಧ್ಯಕ್ಷ ಅಭ್ಯರ್ಥಿ ಒಬ್ಬರೇ ಆಗಿರ್ಬೋದು, ಆದರೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಯಾವುದೇ ತಾಲೂಕ ನಮ್ಮ ಪಕ್ಷದ ಮುಖಂಡರಾಗಲಿ, ಪಕ್ಷದ ರೈತರು ಯಾರೇ ಬಂದಿರಲಿ, ಅವರಿಗೆ ಆ ಒಂದು ಇಲಾಖೆಯಲ್ಲಿ ಬರ್ತಕ್ಕಂಥ ಯೋಜನೆಗಳನ್ನು ಅವರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ತಮ್ಮ ಅಧ್ಯಕ್ಷ ನೇತೃತ್ವದಲ್ಲಿ, ನಮ್ಮೆಲ್ಲ ಕಾರ್ಯಕರ್ತರ ಮುಖಂಡರ ನೇತೃತ್ವದಲ್ಲಿ ನಾನು ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಒಂದು ವೇದಿಕೆ ಮುಖಾಂತರ ಕೊಡ್ತೇನೆ. ಪಕ್ಷದ ಹೆಸರನ್ನು ಇವತ್ತು ಜಿಲ್ಲೆ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟಕ್ಕೆ ಯಾವುದೇ ರೀತಿ ನಾನು ಸದಸ್ಯರ ಮೇಲೆ ಆ ಸದಸ್ಯಕ್ಕೆ ಅಗೌರವ ತೋರ್ತಕ್ಕಂಥ ಕೆಲಸ ಮಾಡಲ್ಲ, ಗೌರವ ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಗೌರವಿಸಿ ಸನ್ಮಾನಿಸಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ಲ ಪಕ್ಷದ ಮುಖಂಡರಿಗೆ ಅಭಿನಂದಿಸಕ್ಕೆ ನಾನು ಮಾತು ಮುಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.